ಇದು ಮಾತು ಬೇರೆದು ಇದು.
ಅವರಿಂದ ಹೊಡ್ತು.
ಮರಿ ಎಲ್ಲೋದೆ ಮರಿ ಬಾ ನೋಡಿ. ಸುಮ್ಮನೆ ನೋಡ್ತಿರ್ಬೇಕು.
ಎಲ್ಲ ಸುಮ್ಮನೆ ನೋಡ್ಕೋಬೇಕು. ಚೂರು ಅಲ್ಲಾಡಿದ್ರೆ ಹಾಗೆ ಹಿಡೀತು.
ಎಂತ ಆಟ ಆಡ್ಲು ಬರ್ತಿಲ್ಲ ಕಾಣಿಸ್ತಾ ನೋಡ್ಕೊ. ಹುಡ್ಕೊಂಡ್ರೆ ಅದಕ್ಕತ್ತು.
ಅದೊಂದೇ ಅಷ್ಟು ಬುಡಕ್ಕೆ ಹೋಗೋಗಿ ಮಾತಾಡ್ಸಲ್ಲ ಹೋಗ್ತು.
ಅದಿದ್ರೆ ಮುಟ್ತು.
ಇದು ನೋಡಿ, ಎಷ್ಟು ಚಂದ ಮಲಗಿದ್ದಾಳೆ ಇಬ್ರು.
ಎಷ್ಟು.
ಈ ಕಡೆ ನೋಡು.
ಅದಕ್ಕಿಂತ ಪತಿ ಒಂದು ಕುತ್ಕೊತಿಲ್ಲ.
ಗೊಂಡಣ್ಣ ಕಿತಾಪತಿ ರಂಗಣ್ಣ.
ಬಿಟ್ಟಂಗೆ ಹೊಡ್ತು.
ಅದು ನಡೆಯುವಾಗ ಅಲ್ಲಿ ಚಪ್ಪಲಿ ಇಲ್ಲ ಅಂತ ಆಡಲ್ಲ. ಅದ್ರ ಮುಖನೇ ನೋಡ್ಕೊಂಡು ಬಾಯಲ್ಲಿ ಕಚ್ತದೆ.
ಅಂತ ಕಾಣುತ್ತೆ.
ಅದ್ರ ಬಾಲನೇ ಹಿಡ್ಕಾಡ್ತಿಲ್ಲ ಈಗ. ಓಯ್.
ಬಾಬಾ ಇಲ್ಲಿ ಬಾ, ಬಾಬಾ ಇಲ್ಲಿ. ಅದು ಅಮ್ಮನ ಹುಡುಕೋದು. ಅಮ್ಮ ಎಲ್ಲೊತ್ತು ಹುಡುಕ್ತಾ ಇದ್ದದು. ಅಮ್ಮ ಎಲ್ಲೊತ್ತು ಪಾಪುದು?
ಹೌದು ನೋಡುವ, ಚಳಿಯನ ಒಕ್ಕೊಕ್ಕವನಿಕತ್ತು.
ನೀನು ಭಾಳ ಮುಖ ಮಾಡಿ ತೋರಿಸ್ತಿದ್ವು ಮಲ್ಕ ಸುಮ್ಮನೆ.
ಅದು ಮೊದಲು ಕಾಣಿಸ್ತದೆ.
ಇದೆರಡು ಗಂಡು, ಇದೆರಡು ಹೆಣ್ಣು.
ಎಂಥದು? ಎಂಥದು? ಪಾಪಚ್ಚಿ ಪಾಪಚ್ಚಿ. ಇವಾಗ ನೋಡಿದ್ರಲ್ವ, ಕೆಂಪಿ ಮರಿ ಚಾಂಪನ ಪುಟಾಣಿ ಮರಿಗಳ ಜೊತೆಗೆ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇತ್ತು. ತುಂಬಾ ಚೆನ್ನಾಗಿ ಆಟ ಆಡ್ತಾ ಇತ್ತು. ರಾತ್ರಿ ಎಲ್ಲ ಚೆನ್ನಾಗೇ ಇತ್ತು. ಬೆಳಿಗ್ಗೆ ನಾನು 4 ಗಂಟೆ ಕೆಳಗಡೆ ಬರ್ತಾ ಇರುವಂಗೆ ಇದಕ್ಕೆ ಆರಾಮಿರಲಿಲ್ಲ, ವಾಂತಿ ಮಾಡ್ಕೊಳ್ತಾ ಇತ್ತು, ಕಫ ವಾಂತಿ ಮಾಡ್ಕೊಳ್ತಾ ಇತ್ತು ಇದು. ಆಮೇಲೆ ನಾನು ಕ್ಲೀನೆಲ್ಲ ಮಾಡಿ ನಂತರ ಇದಕ್ಕೆ ಶುಂಠಿ ಓಂಕಾಳು ನೀರು ಮಾಡಿ ಕುಡಿಸ್ತಾ ಇದ್ದೀನಿ. ಡಾಕ್ಟ್ರ್ ಮೆಡಿಸಿನ್ ಅಂತೂ ಎಲ್ಲ ಹಾಕಿದ್ದಾಯಿತು, ಇದನ್ನ ಉಳಿಸ್ಕೊಳಕ್ಕಾಗ್ತಿಲ್ಲ ಅನಿಸ್ತಿದೆ. ಈಗ ಕೊನೆ ಕ್ಷಣಗಣನೆಯನ್ನು ಮಾಡ್ತಾ ಇದೆ. ಎಲ್ಲವೂ ಕೂಡ ಉಳಿಯಲ್ಲ ಅಂತ ಅನ್ನಿಸ್ತಿದೆ. ನಮ್ಮ ಮನಸ್ಸನ್ನು ನಾವೇ ಸ್ಟ್ರಾಂಗ್ ಮಾಡ್ಕೋಬೇಕಷ್ಟೆ, ಇನ್ನೇನು ಆಗಲ್ಲ ಅಂತೇಳಿ ಈಗ ಡಿಸೈಡ್ ಮಾಡ್ಕೊಂಡ್ಬಿಟ್ವಿ. ಯಾವ ಬೆಕ್ಕು ಕೂಡ ಬದುಕೋದು ತುಂಬ ಕಷ್ಟ ಅನಿಸ್ತಾ ಇದೆ ನೋಡೋದಕ್ಕೆ. ಮರಿಗಳು ಕೂಡ ಬದುಕೋದು ಕಷ್ಟ ಅನಿಸ್ತಾ ಇದೆ. ಡಾಕ್ಟ್ರ್ ಹೇಳ್ತಾ ಇದ್ರು, ನಮಗೆಲ್ಲ ಕೋವಿಡ್ ಬಂದಾಗ ಉಸಿರು ತೆಕ್ಕೊಳ್ಳೋದಕ್ಕೆ ಯಾವ ಥರ ಸಮಸ್ಯೆಯಿಂದ ಒದ್ದಾಡ್ತೀವೋ ಅದೇ ಥರ ಇವಾಗ ಬೆಕ್ಕುಗಳು ಕೂಡ ಡಿಸೀಸ್ ಬಂದು ಸಾಯ್ತಾ ಇದೆ ಅಂತೇಳಿ. ಆಲ್ರೆಡಿ ನಾನು ಕಣ್ಣಾರೆ ನೋಡಿದೆ, ಪಾಪ ಪುಟಾಣಿ ಮರಿಗಳು ಉಸಿರಾಡ್ಸೋಕ್ಕಾಗಲ್ಲ. ರಾತ್ರಿ ಎಲ್ಲ ಚೆನ್ನಾಗಿರುತ್ತೆ, ಹಗಲಲ್ಲೆಲ್ಲ ಓಡಾಡಿಕೊಂಡು ಆಟ ಆಡಿಕೊಂಡು ತುಂಬಾ ಚೆನ್ನಾಗಿರುತ್ತೆ. ನಿನ್ನೆ ವೈಟ್ ಕಲರ್ ಬೆಕ್ಕಿನ ಮರಿ ಇದ್ರ ಥರನೇ ತುಂಬ ಚೆನ್ನಾಗಿ ಆಟ ಆಡ್ತಾ ಎಲ್ಲ ಕಡೆ ಓಡಾಡ್ತಾ ಇತ್ತು. ರಾತ್ರಿನೂ ಚೆನ್ನಾಗಿತ್ತು, ಮೇಲ್ಗಡೆ ಓಡ್ ಬಂದು ನಮ್ಮ ರೂಮ್ ಹತ್ರ ಎಲ್ಲ ಬಂದಿತ್ತು. ಆಮೇಲೆ ಏನಾಯಿತು ಗೊತ್ತಿಲ್ಲ, ಪಾಪ ಬೆಳಿಗ್ಗೆ ಉಸಿರಾಡ್ಸೋಕ್ಕಾಗದೆ ತುಂಬಾ ಒದ್ದಾಡ್ತು. ಹಾಗೆಯೇ ನೊರೆ ನೊರೆ ಥರ ಬಾಯಿಂದ ಆಚೆ ಬಂತು. ಮತ್ತು ಕಫ ಎಲ್ಲ ಬರುತ್ತಲ್ಲ ಕೋಲ್ಡ್ ಆದಾಗ, ಅದೇ ಥರ ವಾಂತಿ ಮಾಡ್ಕೊಳ್ತು. ನಾನು ಕ್ಲೀನ್ ಮಾಡುವಾಗ ನೋಡ್ತಾ ಇದ್ದೆ, ಕಫ ಕಫ ಥರನೇ ಬಂತು, ಕೋಲ್ಡ್ ಆಗಿರೋದು. ಬಹುಶಃ ಉಸಿರಾಡ್ಸೋಕ್ಕಾಗ್ದೇ ಸಾಯ್ತಾ ಇದೆ. ಆಲ್ರೆಡಿ ಡಾಕ್ಟ್ರು 3 ಇಂಜೆಕ್ಷನ್ ಹಾಕ್ಸೋದಕ್ಕೆ ಹೇಳಿದರು, ಅದನ್ನು ಹಾಕ್ಸಿದ್ದಾಯಿತು.
ಏನು ಮಾಡಿದ್ರು ಕೂಡ ಉಳಿಸ್ಕೊಳ್ಳೋದಕ್ಕಾಗಿಲ್ಲ. ಡಾಕ್ಟ್ರು ಹಾಗೆ ಹೇಳಿದ್ರು, ಆಲ್ರೆಡಿ ಅದಕ್ಕೆಲ್ಲ ಅಟ್ಯಾಕ್ ಆಗಿಬಿಟ್ಟಿದೆ, ಇಂಜೆಕ್ಷನ್ ಕೊಡಿಸೋಣ, ಉಳಿಯತ್ತೋ ಬಿಡತ್ತೋ ಗೊತ್ತಾಗಲ್ಲ ಅಂತೇಳಿ. ಇವಾಗ ಇದು ಕೂಡ ತುಂಬ ಒದ್ದಾಡ್ತಾ ಇದೆ ಪಾಪ. ಈ ಮರಿ ಕೂಡ ಎಲ್ಲಕ್ಕೂ ಕೂಡ ಹಾಲನ್ನ ಹಾಕಿದ್ದೀನಿ ಇವಾಗ ಸಿರಿಂಜಲ್ಲಿ. ಇದಕ್ಕೂ ಕೂಡ ಹಾಕಿದೆ. ಇದು ತುಂಬ ಒದ್ದಾಡ್ತಿದೆ, ಇರತ್ತೋ ಇಲ್ವೋ ಗೊತ್ತಿಲ್ಲ. ಸಾವನ್ನ ನೋಡಿ ನೋಡಿ ಮನಸ್ಸೇ ಒಂಥರ ಕಲ್ಲಾಗೋಗ್ತಾ ಇದೆ ಈಗ ನನಗೆ. ಅತ್ತು ಅತ್ತು ಕಣ್ಣಲ್ಲಿ ಸ್ವಲ್ಪನೂ ಕಣ್ಣೀರು ಕೂಡ ಇವಾಗ ಇಲ್ಲ, ಬತ್ತೇ ಹೋಗಿದೆ ಅಂತ ಹೇಳ್ಬೋದು. ಪಾಪ ಇಷ್ಟು ಚಿಕ್ಕ ಚಿಕ್ಕ ಜೀವಗಳಿನ್ನು ಜಸ್ಟ್ ಪ್ರಪಂಚಕ್ಕೆ ಬಂದಿರೋದು ಈಗಾಗಲೇ, ಹೀಗೆ ಪ್ರಪಂಚ ಬಿಟ್ಟು ಹೋಗ್ತಾ ಇದೆ. ತುಂಬ ನೋವಾಗತ್ತೆ. ನಮ್ಮ ಹತ್ರ ಎಷ್ಟಾಗತ್ತೋ ಅಷ್ಟು ಪ್ರಯತ್ನ ಮಾಡಿದ್ದೀವಿ, ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ದೀವಿ. 2-3 ಕಡೆ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಮೆಡಿಸಿನ್ ಎಲ್ಲ ಕೊಡಿಸಿ, ಇಂಜೆಕ್ಷನ್ ಹಾಕಿಸಿ ಎಲ್ಲನೂ ಮಾಡಿದ್ದೀವಿ. ಕೊನೆಗೆ ಭಗವಂತನ ಇಷ್ಟ ಅಲ್ವಾ, ಕಳಿಸ್ದವನೇ ಕರ್ಕೊಂಡು ಹೋಗ್ತಾನೆ, ಏನು ಮಾಡೋದು ಅಂತೇಳಿ ಮನಸ್ಸನ್ನ ಗಟ್ಟಿ ಮಾಡ್ಕೊಳ್ಳೋದು ಒಂದೇ ಉಳಿದಿರೋದು. ನೋಡೋಕ್ಕಾಗಲ್ಲ. ಬೆಳಿಗ್ಗೆ ಒಂದು ಬಿಳೆ ಮರಿ ಹೋಯಿತು, ಸ್ವಲ್ಪ ದೊಡ್ಡದಿದ್ರ ಸೈಜಿಂದು. ಅದಾದಮೇಲೆ ಇದು ಪಾಪ ಹುಡುಕ್ತಾನೆ ಇದೆ. ಇವಾಗ ಇದು ಕೂಡ ಹೇಳೋಕ್ಕಾಗ್ತಾ ಇಲ್ಲ. ಸಪ್ರೇಟಾಗಿ ಇಡಿ ಅಂತ ಹೇಳಿದ್ರು ಡಾಕ್ಟ್ರ್. ಈ ಥರ ಇದ್ದಾಗ ಅದನ್ನ ಸಪ್ರೇಟಾಗಿ ಒಂದು ಕಡೆ ಮಲಗಿಸಿ, ಅವ್ರಗಳ ಜೊತೆಗೆ ಇಡಬೇಡಿ ಅಂತ. ಅವು ಮೂರು ನೋಡಿ ಪಾಪ ಒಂದು ಕಡೆ ಇದೆ. ಬಟ್ ಯಾವುದು ಉಳಿಯತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಎಲ್ಲನೂ ಬಹುಶಃ ಉಳಿಯಲ್ಲ, ನಿಮ್ಮ ಪ್ರಯತ್ನ ನೀವು ಮಾಡಿದಿರಲ್ವ ಅಂತ ಹೇಳಿದ್ರು. ನಿಜ ಏನು ಮಾಡೋದು, ನಮ್ಮ ಪ್ರಯತ್ನ ನಾವು ಮಾಡಿದ್ವಿ, ಕೊನೆಗೆ ಭಗವಂತನೇ ಇಷ್ಟ. ಇದಕ್ಕೂ ಹಾಲೆಲ್ಲ ಹೊಯ್ದಿದ್ದೀನಿ. ಬೆಳಗ್ಗೆ ಒಂದು ಸರಿ ಹಾಲು ಹೊಯ್ದಿದ್ದೀನಿ. ಅದಾದಮೇಲೆ ಶುಂಠಿ ಮತ್ತು ಓಂ ಕಾಳನ್ನ ಬತ್ತಿಸ್ಬಿಟ್ಟು ಅದ್ರ ನೀರನ್ನು ಸ್ವಲ್ಪ ಕುಡಿಸಿದ್ದೀನಿ, ಆರಾಮಾಗ್ಬೋದು ಅಂತೇಳಿ. ಇವಾಗ ಇದನ್ನೂ ಹಾಕಿದ್ದೀನಿ. ನೋಡಿ ನೋಡಿನೇ ಒಂಥರ ಬೇಜಾರು ಅನಿಸ್ತಿದೆ. ಇವತ್ತು ಬೆಳಿಗ್ಗೆ 3 ತಿಂಗಳಾಗಿರುವಂಥ ಒಂದು ವೈಟ್ ಕಲರ್ ಬೆಕ್ಕಿತ್ತು. ನಿನ್ನೆ ಎಷ್ಟು ಚೆನ್ನಾಗಿ ಆಡ್ತಾ ಇತ್ತು, ಅದ್ರ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವ್ರುಗಳ ಜೊತೆಗೆ ಆಟ ಆಡ್ತಾ ಇತ್ತು. ಬೆಳಿಗ್ಗೆ ನಾನು 4 ಗಂಟೆಗೆ ಯಾವಾಗಲೂ ಏಳೋ ಥರ ಎದ್ದೆ. ಎದ್ದು ಕೆಳಗಡೆ ಬಂದೆ. ಬಂದ ತಕ್ಷಣ ಅದು ವೈಟ್ ವೈಟ್ ಬಾಯಲ್ಲಿ ನೊರೆಲ್ಲ ತುಂಬಿಸ್ಕೊಂಡಿತ್ತು. ಹಾಗೆ ವಾಂತಿ ಮಾಡ್ಕೊಳ್ತು. ನಂತರ ಕ್ಲೀನ್ ಮಾಡಿದೆ, ಕಪ್ಪ ಕಪ್ಪ ಥರ ಇತ್ತು ವಾಂತಿ ಎಲ್ಲ. ಅದಾದಮೇಲೆ ನಾನು ವಾಶ್ರೂಮಿಗೆ ಹೋದೆ, ಹಲ್ಲೆಲ್ಲ ಉಜ್ಜಿ ಮುಖ ತೊಳ್ಕೊಂಡು ಬರೋಣ ಅಂತೇಳಿ. ಅವಾಗ ಅದು ಕೂಡ ಬಾತ್ರೂಮಿಗೆ ಬಂದು ಕೂತ್ಕೊಳ್ತು. ನಾನು ನಿಂತಿದ್ದೆ, ಪಕ್ಕದಲ್ಲೇ ಬಂದು ಕೂತ್ಕೊಳ್ತು. ತುಂಬ ಪಾಪ ಅನಿಸ್ತಾ ಇತ್ತು ನನಗೆ. ಏನಪ್ಪ ಉಳಿಯತ್ತೆ ಇಲ್ವೋ ಅಂತ ಅಂದ್ಕೊಳ್ತಾ ಇದ್ದೆ. ಇಂಜೆಕ್ಷನ್ ಕೂಡ ಡಾಕ್ಟ್ರ್ ಹೇಳಿದಾರೆ 3 ದಿವಸ ಹಾಕಿದ್ದು ಕೂಡ ಆಗಿತ್ತು.
ಅದಾದಮೇಲೆ ಅದು ಸ್ವಲ್ಪ ಹೊತ್ತು ಕೂತ್ಕೊಳ್ತು ನೀರಲ್ಲಿ. ಮೊದಲನೇ ಬೆಕ್ಕಿನ ಮರಿ ಕೂಡ ಅದೇ ಏಜಿದು ಇನ್ನೊಂದು 3 ದಿವಸದ ಹಿಂದೆ ಸತ್ತೋಯ್ತು. ಅದು ಕೂಡ ಅದೇ ಥರ ಬಾತ್ರೂಮಲ್ಲೇ ಹೋಗಿ ಕೂತ್ಕೊಳ್ಳೋದು, ಸೇಮ್ ಇದೇ ಥರ ಮಾಡಿತ್ತು. ಅದಕ್ಕೋಸ್ಕರ ನಂಗೆ ಅದು ಉಳಿಯಲ್ವೇನೋ ಅಂತ ಅನಿಸ್ತಿತ್ತು. ಅದು ಸ್ವಲ್ಪ ಆ್ಯಕ್ಟಿವ್ ಆಗೇ ಇತ್ತು, ಗೊತ್ತೇ ಆಗಿಲ್ಲ ನನಗೆ. ಹಾಗೆ ಇದು ಮತ್ತೆ ವಾಂತಿ ಮಾಡ್ಕೊಳ್ತು. ಅದನ್ನ ಎತ್ಬಿಟ್ಟು ಬಟ್ಟೆಯಲ್ಲೆಲ್ಲ ಸುತ್ತಿ ಅದಕ್ಕೆಲ್ಲ ಸ್ವಲ್ಪ ಮಸಾಜ್ ಮಾಡಿ ನಂತರ ವಿಭೂತಿ ಎಲ್ಲ ಹಾಕ್ತಿಕ್ಕಿ ಇದೆಲ್ಲ ಮಾಡ್ತಾಯಿದ್ದೆ. ಹೆಂಗಾದರೂ ಉಳಿಬಹುದೇನೋ ಅಂತ ಒಂದು ಆಸೆಯಲ್ಲಿ ತುಂಬಾ ಕಾಯ್ತಾ ಇದ್ದೆ. ಅದಾದಮೇಲೆ ಯಾರ ಹತ್ರ ಹೇಳ್ಕೋಬೇಕು, ಎಲ್ಲ ಮಲಗಿದ್ದಾರೆ. ಆಮೇಲೆ ಖುಷಿನ ಎಬ್ಬಿಸ್ಕೊಂಡು ಬಂದೆ, ಇದಕ್ಕೆ ತುಂಬ ಆರಾಮಿಲ್ಲ ಅಂತ ಹೇಳ್ಬಿಟ್ಟು ಅವಳನ್ನ ಎಬ್ಬಿಸ್ಕೊಂಡು ಬಂದೆ. ಆಮೇಲೆ ಅವಳು ಕೂಡ ನಂಗೆ ಜೊತೆಗೆ ಹೆಲ್ಪ್ ಮಾಡಿದ್ಲು. ನಂತರ ಅವಳು ದೇವ್ರ ಮನೇಲೆಲ್ಲ ತೊಗೊಂಡೋಗಿ ಇಟ್ಕೊಂಡು ದೇವ್ರ ಹತ್ರ ಪ್ರೇಯರ್ ಮಾಡಿ ಎಲ್ಲ ಮಾಡಿದ್ಲು. ಏನು ಮಾಡಿದ್ರು ಏನು ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಆಲ್ರೆಡಿ ಕಾಯಿಲೆ ಬಂದ್ಬಿಟ್ಟಿದೆ ಅಂತ, ತುಂಬ ಬೆಕ್ಕುಗಳು ಸಾಯ್ತಾ ಇದೆ ಅಂತ ಡಾಕ್ಟ್ರ್ ಹೇಳಿದ್ರು. ಹಾಗೆ ನನಗೆ ಹಾಸ್ಪಿಟ್ಲಿಗೆ ಹೋದಾಗಲೂ ಅಷ್ಟೇ ಎಷ್ಟೋ ಜನ ಬೆಕ್ಕು ತೊಗೊಂಡು ಬರ್ತಾಯಿದ್ರು. ಅವ್ರು ಹೇಳ್ತಾಯಿದ್ರು, ನಮ್ಮ ಮನೇಲಿ 4-5 ಬೆಕ್ಕಿತ್ತು, ಎಲ್ಲ ಸತ್ತೋಯ್ತು, ಇದೊಂದು ಉಳಿದಿದೆ ಅಂತ ಹೇಳ್ತಿದ್ರು. ಹಾಗೆ ಡೈಲಿ ಹೋಗ್ತಿದ್ದಂಗೆ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾಯಿದ್ರು, ನಾವು ಬೆಕ್ಕನ್ನು ಸಾಕು ಸಾಕೆ ಬೇಜಾರು ಬಂದೋಯ್ತು, ಯಾಕೋ ಎಲ್ಲ ಸಾಯ್ತಾ ಇದೆ, ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ, ಅದಕ್ಕೆ ಇವಾಗ ನಾಯಿ ಮರಿ ತೊಗೊಂಡು ಬಂದಿದ್ದೀವಿ ಅಂತಂದರು ಒಬ್ಬರು. ನನ್ನ ಮಕ್ಕಳಿಗೆ ಬೆಕ್ಕಂದರೆ ತುಂಬ ಇಷ್ಟ ಅಂತ ಸಾಕಿದ್ವಿ, ಆದರೆ ಉಳಿಸ್ಕೊಳ್ಳೋಕ್ಕೆ ಆಗಿಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಿದ್ರು. ಹಾಗೆ ನಮ್ಮ ಪಕ್ಕದ ಮನೆಯವ್ರು ನಿನ್ನೆ ಬಂದಿದ್ರು, ಅವರು ಹೇಳ್ತಾಯಿದ್ರು, ನಮ್ಮ ಮನೆ ಹತ್ರ ಒಂದು ಪ್ರೆಗ್ನೆಂಟ್ ಆಗಿರುವಂಥ ಬೆಕ್ಕು ಬಂದಿತ್ತು, ನಮ್ಮ ಮನೇಲಿ ಮರಿ ಹಾಕ್ತೋದು, ಒಂದು ಮರಿ ಹಾಕ್ತೋದು, ಅರ್ಧಂಬರ್ಧ ಮರಿ ಆಚೆ ಬಂದಿತ್ತು. ಆಮೇಲೆ ನಾನೇ ಕಷ್ಟಪಟ್ಟು ಆ ಮರಿನ ತೆಗೆದೆ. ಅದಾದಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೆ ಅದನ್ನ. ಡಾಕ್ಟ್ರು ಸರ್ಜರಿ ಎಲ್ಲ ಆಗಬೇಕು ಅಂತ ಹೇಳಿದ್ರು, 15,000 ಆಗತ್ತೆ ಅಂತಂದರು. ಆಮೇಲೆ ಇನ್ನೊಂದು ಕಡೆ ಕರ್ಕೊಂಡು ಹೋಗಿದೆ, ಅಲ್ಲಿ ಆಗಲ್ಲ, ಬದುಕ್ಸೋದು ಕಷ್ಟ ಅಂತಂದರು ಅಂತೇಳಿ ಇನ್ನೊಂದು ಡಾಕ್ಟ್ರು ಚೆನ್ನಾಗಿದ್ದಾರೆ ಅಂದರು, ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೆ. ಅರ್ಧ ಹಾದಿಯಲ್ಲಿ ಅದು ಜೀವ ಬಿಟ್ಬಿಡ್ತು, ಕಣ್ಣನ್ನು ಮೇಲ್ ಮಾಡಿಬಿಟ್ಟು ಜೀವ ಬಿಡ್ತು ಅಂತ ಹೇಳ್ತಾಯಿದ್ರು. ತುಂಬ ಬೆಕ್ಕುಗಳು ಹೀಗೆ ಸಾಯ್ತಾ ಇದೆ. ನಾವು ಸಾಕಿರೋದು ನಮ್ಮ ಕಣ್ಣೆದುರುಗಡೆ ಸಾಯ್ತಾ ಇದ್ರೆ ತುಂಬ ಬೇಜಾರಾಗತ್ತೆ. ಇದು ನೋಡಿ ಏನಾಗುತ್ತೋ ಗೊತ್ತಿಲ್ಲ, ಬಹುಶಃ ಇದು ಇರಲ್ಲ ಅಂತ ಅಂದ್ಕೋತೀನಿ. ನಾನು ಯೂಟ್ಯೂಬ್ ವಿಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ತುಂಬ ಜನ ನನಗೆ ಕಮೆಂಟ್ ಮಾಡಿ ವಿಡಿಯೋ ಮಾಡಿ, ಈ ಟೈಮಲ್ಲಿ ನೋವಲ್ಲಿರುವಾಗ ನಿರ್ಧಾರ ತಗೋಬೇಡಿ ಅಂತ ಅಂದ್ರಿ. ಅದಾದಮೇಲೆ ಕೆಲವರು ನನಗೆ ಕಾಲ್ ಮಾಡಿ ಕೂಡ ಹೇಳಿದ್ರು, ವಿಡಿಯೋ ಮಾಡಿ, ನಿಮ್ಮ ವಿಡಿಯೋನ ನಾವು ನೋಡ್ತೀವಿ, ನಮಗಿಷ್ಟ ಅಂತೆಲ್ಲ ಹೇಳಿದ್ರು. ಆಮೇಲೆ ಇವತ್ತು ಮತ್ತೆ ವಿಡಿಯೋ ಮಾಡಿದೆ. ಅದಕ್ಕೂ ಒಂದು ರೀಸನ್ ಇದೆ. ನಾನೇ ಎಲ್ಲಿ ನನ್ನನ್ನು ನಾನು ಕಳ್ಕೊಂಡ್ಬಿಡ್ತೀನೇನೋ ಅನ್ನೋ ಥರ ನನಗನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ನಾನು ಡಿಪ್ರೆಷನಿಗೆ ಹೋಗ್ಬಿಡ್ತೀನೇನೋ ಅಂತ ಅನಿಸ್ತು. ತಲೆಯಲ್ಲಿ ತುಂಬಾ ತ್ರಾಸಾಗುತ್ತೆ ನನಗೆ. ಪ್ರತಿದಿನ ಸಾವು ನೋಡ್ತಾ ಇದ್ದೀನಲ್ವ. ಈಗಾಗಲೇ 5 ಬೆಕ್ಕನ್ನು ಕಳ್ಕೊಂಡಿದ್ದಾಯಿತು. 2 ಮರಿ, 3 ದೊಡ್ಡ ಬೆಕ್ಕು, 5 ಕಳ್ಕೊಂಡ್ವಿ. ನಾವು ಸಾಕಿರೋದನ್ನ ಕಳ್ಕೊಂಡಾಗ ತುಂಬ ನೋವಾಗತ್ತಲ್ವ. ನಿನ್ನೆ ನನ್ನ ಜೊತೆ ಇದು ಕೂಡ ಹಿಂಗೆ ಬೆಳೆ ಬೆಕ್ಕು ಕೂಡ ಇದೇ ಥರ ಕೂತಿತ್ತು. ಒಂದು ಕಡೆ ಇದು, ಒಂದು ಕಡೆ ಅದು ಕೂತ್ಕೊಂಡಿತ್ತು. ನಾನು ಅದನ್ನ ವಿಡಿಯೋ ಮಾಡಿರಲಿಲ್ಲ. ಪಾಪ ಅದು ಸಾಯತ್ತೆ ಅಂತ ನಂಗೆ ಗೊತ್ತೂ ಇರಲಿಲ್ಲ.
ನಾನೇ ಡಿಪ್ರೆಷನಿಗೆ ಹೋಗ್ಬಿಡ್ತೀನೋ ಅನಿಸ್ತಿತ್ತು. ನಿನ್ನೆಲ್ಲ ತುಂಬ ತಲೆನೋವು ಬರ್ತಿತ್ತು. ಏನೇನು ಸಿಗತ್ತೋ ಆ ಮುಲಾಮ್ಗಳೆಲ್ಲ ತಲೆ ಮೇಲೆ ತಲೆಗೆ ಹಚ್ಕೊಂಡ್ಬಿಟ್ಟೆ. ಹೋಗಿ ಟೈಗರ್ ಬಾಂಬು ಅದು ಇದು ಎಲ್ಲ ತೊಗೊಂಡು ಬಂದೆ. ಮೆಡಿಕಲ್ ಶಾಪಿಗೆ ಹೋಗಿ ತಲೆನೋವಿಗೆ ಏನೇನು ಹಚ್ಚಿದ್ರೆ ಬೇಗ ಕಡಿಮೆ ಆಗುತ್ತೆ ಅದನ್ನೆಲ್ಲ ಕೊಡಿ ಅಂತೇಳ್ಬಿಟ್ಟು ತಂದು ಹಚ್ಕೊಂಡ್ಬಿಟ್ಟು ಚೆನ್ನಾಗಿ ಬಟ್ಟೆ ಎಲ್ಲ ಬಿಕ್ಕೊಂಡೆ. ತುಂಬ ತ್ರಾಸಾಗ್ತಿತ್ತು ತಲೆಯಲ್ಲಿ, ಏನಾಗತ್ತೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಯಾಕೆಂದರೆ ಪ್ರತಿಯೊಂದು ಸಾವನ್ನು ಕೂಡ ಹತ್ತಿರದಿಂದ ನೋಡ್ತಾ ಇದ್ನಲ್ವ. ಬೆಳಿಗ್ಗೆ ಬಿಳೆ ಬೆಕ್ಕಿನ ಮರಿನೂ ಅಷ್ಟೇ, ಅದಕ್ಕೆ ಮೆಡಿಸಿನ್ ಹಾಕ್ತಾ ಇದ್ದೆ. ಹಾಕ್ತಾ ಇರುವಾಗಲೇ ಅದು ಕೂಡ ಕೈ ಮೇಲೆ ಜೀವ ಬಿಟ್ಬಿಡ್ತು. ಪ್ರಾಣ ಪಕ್ಷಿ ಒಂದು ಸೆಕೆಂಡಲ್ಲೇ ಹಾರೋಗ್ಬಿಡ್ತು ನೋಡ್ತಾ ನೋಡ್ತಾನೆ. ಅದಕ್ಕೆ ಮನಸ್ಸನ್ನು ಗಟ್ಟಿ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಇನ್ನು ಬೇಜಾರು ಮಾಡ್ಕೊಳ್ಳೋದು ಬೇಡ, ಏನು ಮಾಡೋಕ್ಕಾಗಲ್ಲ, ಇವೆಲ್ಲ ಉಳಿಯೋದಿಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ಡಾಕ್ಟ್ರು ಕೂಡ ಅದು ಉಳಿಯಲ್ಲ, ಆಲ್ರೆಡಿ ಅದಕ್ಕೆ ವೈರಸ್ ಬಂದ್ಬಿಟ್ಟಿದೆ, ವೈರಲ್ ಇದು ಒಂದಕ್ಕೆ ಬಂದಮೇಲೆ ಎಲ್ಲಾನು ಬರುತ್ತೆ, ಕೋವಿಡ್ ಥರನೇ ಇದು. ಕೋವಿಡಲ್ಲಿ ಎಷ್ಟೋ ಜನ ಒಂದು ಮನೆಯಲ್ಲಿ ಬಂದಾಗ ಎಲ್ಲರನ್ನೂ ಕಳ್ಕೊಂಡ್ರಲ್ಲ, ಆವಾಗ ಅದೇ ಥರ ಇದು ಉಸಿರಾಟದ ಸಮಸ್ಯೆಯಿಂದ ಸಾಯತ್ತೆ ಅಂತ ಹೇಳಿದ್ರು. ಇನ್ನೇನು ಮಾಡೋದು, ಪ್ರತಿದಿನ ಒಂದೊಂದಾಗಿ ಕಳ್ಕೊಳ್ತಾ ಕಳ್ಕೊಳ್ತಾ ಸಾವನ್ನು ನೋಡಿ ನೋಡಿನೇ ಮನಸ್ಸು ಕಲ್ಲಾಗೋದಿಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಅಳೋದಿಕ್ಕೆ ಕಣ್ಣಲ್ಲಿ ಕಣ್ಣೀರೇ ಬತ್ತೋಗಿದೆ. ಬರೀ 5-6 ದಿನದಿಂದ ಬರೀ ಹತ್ತಿದ್ದೇ ಆಗೋಯ್ತು ನೋಡಿ. ಇವಾಗ ಇದು ಕೂಡ ಪಾಪ ಅನಿಸ್ತಾ ಇದೆ, ಏನು ಮಾಡಬೇಕು ಅಂತ ಕೂಡ ಗೊತ್ತಾಗಲ್ಲ. ತುಂಬ ಸಂಕಟ ಆಗತ್ತೆ. ಹಾಗೆ ಎಷ್ಟೊಂದು ಜನ ಪ್ರೀತಿಯಿಂದ ಕಮೆಂಟ್ ಕಳಿಸಿದಾರೆ, ಎಲ್ಲರಿಗೂ ಕೂಡ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಯಾರ ಕಮೆಂಟಿಗೂ ಕೂಡ ನಾನು ರಿಪ್ಲೈ ಮಾಡಿಲ್ಲ ಅವತ್ತು.
ಬರೀ ಹಾರ್ಟ್ ಕೊಟ್ಬಿಟ್ಟು ಲೈಕ್ ಕೊಟ್ಟಿದ್ದೆ ಅಷ್ಟೇ. ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗಿಲ್ಲ. ಹಾಗೆ ಒಬ್ರು ಕಳಿಸಿದ್ರು, ನಮ್ಮ ಬೆಕ್ಕಿನ ಮರಿಯು ಕೂಡ, ನಮ್ಮಲ್ಲೇ ಸಾಕಿರೋ ಬೆಕ್ಕು ಕೂಡ ಸತ್ತೋಯ್ತು ಮೇಡಮ್, ತುಂಬ ಬೇಜಾರಾಯಿತು ಅಂತೆಲ್ಲ ಹೇಳಿದರು. ಅದನ್ನು ಕೇಳಿ ನಂಗೆ ತುಂಬ ಬೇಜಾರಾಯಿತು. ಪ್ರತಿದಿನ ಇವಾಗ 4 ದಿನದಿಂದ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ, 4 ದಿನನೂ ಕೂಡ ನಾವು ಇದನ್ನೇ ನೋಡ್ಕೊಳ್ತಾ ಬಂದಿದ್ದಾಯಿತು. ಎಲ್ಲರೂ ಅದೇ ಹೇಳ್ತಿದ್ರು, ಬೆಕ್ಕನ್ನು ತೊಗೊಂಡು ಹೋಗ್ತಿದ್ವಲ್ಲ ನೋಡ್ತಿದ್ರು, ನಮ್ಮ ಮನೆಯಲ್ಲೂ ಬೆಕ್ಕಿತ್ತು ಸತ್ತೋಯ್ತು ಅಂತ ಕೆಲವ್ರು ಹೇಳ್ತಾಯಿದ್ರು. ಕೆಲವ್ರು ಬೆಕ್ಕನ್ನು ತೊಗೊಂಡು ಬಂದಿದ್ರು, ಇದೇ ಥರ ಪ್ರಾಬ್ಲಮಲ್ಲೇ ಇತ್ತು ಅವ್ರ ಮನೇಲಿ, 2-3 ಇರೋದೆಲ್ಲ ಸತ್ತೋಯ್ತು, ಒಂದಿದೆ ಅಂತ ಬಂದಿದ್ರು. ಹಾಗೆ ನಿನ್ನೆ ಒಬ್ಬರು ನಮ್ಮ ಗೋಲ್ಡಿ ಥರನೇ ಇರೋ ಬೆಕ್ಕನ್ನು ತೊಗೊಂಡು ಬಂದಿದ್ರು, ಅದು ಕೂಡ ಮರಿ ಹಾಕೋದ್ರಲ್ಲಿ ಇತ್ತಂತೆ. ಇಂಜೆಕ್ಷನ್ ಎಲ್ಲ ಆದಮೇಲೆ ಅಲ್ಲೇ ಸತ್ತೋಯ್ತು ನೋಡಿಕೊಂಡು, ಅದು ಕೂಡ ತುಂಬ ಬೇಜಾರಾಯಿತು. ಏನೂ ಮಾಡೋಕ್ಕಾಗಲ್ಲ, ಕಳಿಸಿರೋ ಭಗವಂತನೇ ವಾಪಸ್ ಕರ್ಕೊಳ್ತಾ ಇದ್ದಾನೆ ಅಂತ ಹೇಳಿ ಸಮಾಧಾನ ಮಾಡ್ಕೋಬೇಕು ಅಷ್ಟೇ. ನಮ್ಮ ಹತ್ರ ಏನಿದೆ, ನಮ್ಮ ಹತ್ರ ಏನೂ ಇಲ್ಲ. ನಮ್ಮ ಹತ್ರ ಏನಾದರೂ ಮಾಡೋಕ್ಕಾದರೆ ಮಾಡ್ಬೋದು. ಎಷ್ಟು ನಮ್ಮ ಹತ್ರ ಮಾಡೋಕ್ಕಾಗತ್ತೋ ಅಷ್ಟು ಪ್ರಯತ್ನ ಪಟ್ಟಿದ್ದೀವಿ, ಆದರೆ ಉಳಿಸ್ಕೊಳ್ಳೋಕ್ಕೆ ನಮ್ಮ ಹತ್ರ ಆಗಲ್ಲ ಅಲ್ವಾ. ಜೀವ ಕೊಟ್ಟವನೇ ಜೀವನ ತಗೊಂಡೋಗುವಾಗ ನಾವೇನು ಮಾಡೋಕ್ಕಾಗತ್ತೆ? ಎಲ್ಲರ ಜೀವನನೂ ಅಷ್ಟೇ.
ಎಷ್ಟು ಬೇಗ ಜೀವ ಹಾರೇ ಹೋಗ್ಬಿಡತ್ತೆ ನೋಡಿ. ಇದ್ರ ಒದ್ದಾಟ ನೋಡೋಕ್ಕಾಗಲ್ಲ. ನೋಡಿ ನೋಡಿನೇ ಮನಸ್ಸನ್ನ ಕಲ್ಲು ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇವೆಲ್ಲ ಏನಾದರೂ ಕಳ್ಕೊಂಡಿದ್ದಾದರೆ ನಾನಿನ್ನು ಬದುಕಿರೋವರೆಗೂ ಯಾವ ಪ್ರಾಣಿನೂ ಸಾಕಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಯಾಕೆಂದರೆ ನಾವು ಸಾಕಿರೋ ಪ್ರಾಣಿಗಳನ್ನು ನಾವು ಸಾಯುವಾಗ ನೋಡೋಕ್ಕಾಗಲ್ಲ, ಆದರೆ ನೋಡಲೇಬೇಕು. ನೋಡಿ ಎಷ್ಟು ಚೆನ್ನಾಗಿ ಪಾಪ ಕಾಲ ಮೇಲೆಲ್ಲ ಕೂತ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ನಮ್ಮ ಜೊತೆಗೆ ಈ ರೀತಿ ಇರುತ್ತೆ. ಆಮೇಲೆ ಅದನ್ನ ಕಳ್ಕೊಂಡಾಗ ಎಷ್ಟು ನೋವಾಗತ್ತಲ್ವ. ಇದು ನಾನು ಎಲ್ಲಿ ಹೋಗಿ ಕೂತ್ರು ಬಂದು ಬಂದು ಕಾಲ ಮೇಲೆ ಕೂತ್ಕೊಳ್ಳುತ್ತೆ. ಮತ್ತಿರೋ ಎರಡು ಅದೇ ಥರ ಮಾಡ್ತಾ ಇತ್ತು. ಇದಕ್ಕೆ ಇವಾಗ ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದಿದ್ದೀವಿ. 3 ಡೇಸ್ ಇಂಜೆಕ್ಷನ್ ಹೇಳಿದರು ಡಾಕ್ಟ್ರು. ಇವತ್ತಿಗೆ 3 ಡೇಸ್ ಆಯಿತು. ಇವಕ್ಕೂ ಕೂಡ ಎಲ್ಲಕ್ಕೂ ಇಂಜೆಕ್ಷನ್ ಆಯಿತು. ಹಾಗೂ ಹೇಳಿದ್ದಾರೆ ಉಳಿಯತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಎಲ್ಲದಕ್ಕೂ ವೈರಲ್ ಮೇಡಮ್, ಅದು ಅಮ್ಮನಿಂದನೇ ಬಂದುಬಿಟ್ಟಿದೆ, ಅದು ಉಳಿಸೋದು ಕಷ್ಟ ಅಂತ ಹೇಳ್ತಾಯಿದ್ರು ಡಾಕ್ಟ್ರು. ಅಮ್ಮನಿಗೆ ಪ್ರೆಗ್ನೆನ್ಸಿಯಲ್ಲೇ ಅದು ಬಂದುಬಿಟ್ಟಿತ್ತು. ಇವಾಗಂತೂ ವಾತಾವರಣದಲ್ಲೇ ಇದೆ, ಎಲ್ಲ ಪ್ರಾಣಿಗಳಿಗೂ ಈ ಥರ ಡಿಸೀಸ್ ಬರ್ತಾ ಇದೆ, ಸಾಯ್ತಾ ಇದೆ ಅಂತ ಹೇಳ್ತಾ ಇದ್ರು. ಇದು ಕೂಗಾಡೋದು ನೋಡಿದ್ರೆ ಪಾಪ ಅನಿಸ್ತಿದೆ. ಹಾಗೂ ನಾನು ಸ್ವಲ್ಪ ಬೆಚ್ಚಗೆ ಮಾಡಿ ಹಾಲು ಹಾಕ್ತೀನಿ, ಬರೀ ಹಾಲು ಹಾಕಲ್ಲ, ಅದಕ್ಕೆ ನೀರು ಮಿಕ್ಸ್ ಮಾಡಿ ಅದನ್ನ ಕಾಸ್ಬಿಟ್ಟು ಬೆಚ್ಚಗೆ ಮಾಡಿನೇ ಹಾಕ್ತೀನಿ. ಅದಾದಮೇಲೆ ಡಾಕ್ಟ್ರು ಅದಕ್ಕೆ ಒಂದು ಪೌಡ್ರ್ ಬರ್ಕೊಟ್ಟಿದ್ದಾರೆ ಹಾಕಿ ಅಂತೇಳಿ, ಅದನ್ನು ಹಾಕ್ತಾಯಿದ್ದೀವಿ. ಅದಕ್ಕೆ ಅಮ್ಮ ಇಲ್ಲ ಅಂತೇಳ್ಬಿಟ್ಟು ಅದನ್ನೂ ಹಾಕ್ತಾಯಿದ್ದೀವಿ. ಹಾಗೆಯೇ ನೋಡಿ, ಅದು ಮಾತು ಕೇಳಿದ ತಕ್ಷಣ ಪಾಪ ಎದ್ದು ನೋಡತ್ತೆ. ಅದಾದ ನಂತರ ಬೆಚ್ಚಗೆ ನೀರು ಕುಡಿಸ್ತೀನಿ. ಚಳಿ ವೆದರ್ ಆಗಿರೋದ್ರಿಂದ ಸ್ವಲ್ಪ ಬೆಚ್ಚಗೆ ಬೆಚ್ಚಗಿರುವಂಥ ನೀರನ್ನ ಕುಡಿಸ್ತೀನಿ. ಇವತ್ತು ಬೆಳಿಗ್ಗೆ ಕೂಡ ನೋಡಿ ಒಂದು ಅನಾಹುತ ಆಗ್ಬಿಡ್ತಿತ್ತು. ಕಿಟಕಿ ಎಲ್ಲ ಕ್ಲೋಸ್ ಇತ್ತು. ಬೆಳಿಗ್ಗೆ 4 ಗಂಟೆ ಅಲ್ವಾ, 4, 4:30 ಆಗಿತ್ತೆ ನಾನು ಕುಕ್ಕರ್ ಇಡುವಾಗ ಎಲ್ಲ ಕಡೆ ಕ್ಲೋಸ್ ಇತ್ತು. ನಾನು ಗ್ಯಾಸ್ ಆನ್ ಮಾಡಿದ್ದೀನಿ, ಹಚ್ಚೇ ಇಲ್ಲ ಗ್ಯಾಸ್ನ. ಆನ್ ಏನೋ ಮಾಡಿಬಿಟ್ಟಿದ್ದೀನಿ, ಅದನ್ನ ಲೈಟ್ರ್ ಹಚ್ಚೇ ಇಲ್ಲ ನಾನು. ಲೈಟ್ ಅದು ಎಲ್ಲ ಕಡೆ ಒಂಥರ ಸ್ಮೆಲ್ ತುಂಬ್ಕೊಂಡ್ಬಿಟ್ಟಿದೆ, ಮನೆಯೆಲ್ಲ ತುಂಬ್ಕೊಂಡ್ಬಿಟ್ಟಿದೆ. ಸದ್ಯಕ್ಕೆ ಯಾರು ಕೂಡ ಎದ್ದಿರಲಿಲ್ಲ, ನಾನು ಒಬ್ಬಳೇ ಎದ್ದಿದ್ದು. ಅಡುಗೆ ಮನೆಯಲ್ಲಿ ಬೇರೆ ಯಾರೂ ಹೆಚ್ಚಾಗಿ ಗ್ಯಾಸ್ ಹಚ್ಚಲ್ಲ, ಆದರೆ ಹೇಳೋಕ್ಕಾಗಲ್ಲ. ಹಸ್ಬೆಂಡ್ ಬೆಳಗ್ಗೆ ನೀರು ಕಾಯಿಸ್ಕೊಂಡು ಕುಡಿಯೋಕ್ಕೆ ಬರ್ತಾರೆ, ಅವರಾಗಲೇ 5:30ಗೆ ಎದ್ದು ಬರೋದು. ನಾನು ನೋಡೋವರೆಗೆ 5 ಗಂಟೆ ಆಗಿಬಿಟ್ಟಿತ್ತು ಅನ್ಸುತ್ತೆ, ಅರ್ಧ ಗಂಟೆ ಆಗಿಬಿಟ್ಟಿತ್ತು. ನನಗೆ ಅದ್ರ ಬಗ್ಗೆ ಯೋಚನೆನೇ ಇಲ್ಲ. ಆಮೇಲೆ ನನಗೂ ಒಂಥರ ಆ ಸ್ಮೆಲ್ಲೆಲ್ಲ ತುಂಬ್ಕೊಂಡ್ಬಿಡ್ತಲ್ಲ, ಬಂದ ತಕ್ಷಣ ತಲೆ ಎಲ್ಲ ಒಂಥರ ಆ ಸ್ಮೆಲ್ಲಿಗೆ ತಲೆಯೆಲ್ಲ ಸುತ್ತಂಗೆ ಹೇಗೋ ಒಂಥರ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಮೊದಲು ಗ್ಯಾಸ್ ಆಫ್ ಮಾಡಿಬಿಟ್ಟು ಎಲ್ಲ ಡೋರ್ ಓಪನ್ ಮಾಡಿದೆ, ಕಿಟಕಿ ಎಲ್ಲ ಓಪನ್ ಮಾಡಿದೆ. ದೇವ್ರ ಮನೇಲಿ ಬೇರೆ ದೀಪ ಹಚ್ಕೊಂಡಿತ್ತು. ನಂಗೆ ಅದು ಒಂಥರ ಭಯ ಆಯಿತು, ಏನಾದರೂ ಈ ಗ್ಯಾಸಿಗೆ ಹತ್ಕೊಂಡು ಉರಿದ್ಬಿಟ್ರೆ. ಯಾಕೆಂದರೆ ಇಲ್ಲಿ ಎಲ್ಲೂ ಡೋರ್ ಓಪನ್ ಇಟ್ಟಿರಲ್ಲ ನಾವು, ವಿಂಡೋ ಕೂಡ ಕ್ಲೋಸ್ ಇರುತ್ತೆ, ಡೋರೆಲ್ಲ ಕ್ಲೋಸ್ ಇರುತ್ತೆ. ಒಳಗಡೆನೇ ಎಲ್ಲ ಗ್ಯಾಸ್ ತುಂಬಿಕೊಂಡಿರೋದ್ರಿಂದ ಬೆಂಕಿ ಹಚ್ಕೊಳ್ಳೋದಕ್ಕೆ ಹೆಚ್ಚು ಟೈಮ್ ಕೂಡ ಬೇಕಾಗಲ್ಲ. ದೇವ್ರ ಮನೆಯಲ್ಲಿ ನಂದಾದೀಪ ಉರಿತಾನೇ ಇತ್ತು. ನಂದಾದೀಪ ಅನ್ನೋದಕ್ಕಿಂತ ಬೆಳಿಗ್ಗೆ ನಾನು ಎದ್ದು ಬಂದ ತಕ್ಷಣ ಬೆಕ್ಕಿನ ಇದು ನೋಡಿಬಿಟ್ಟು ದೇವ್ರಿಗೆ ದೀಪ ಹಚ್ಚಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಬಿಟ್ಟು ಮುಖ ತೊಳ್ಕೊಂಡು ಬಂದವಳು ಪ್ರಾರ್ಥನೆ ಮಾಡ್ಕೊಂಡು ಹಚ್ಚಿದ್ದೆ. ಅದಾದಮೇಲೆ ಬೆಕ್ಕು ತುಂಬ ವಾಂತಿ ಮಾಡ್ಕೊಳ್ಳೋದು ಒಂಥರ ಇದೆಲ್ಲ ಸ್ಟಾರ್ಟ್ ಮಾಡ್ತಲ್ಲ, ಅದ್ರ ಕಡೆ ಗಮನ ಹೋಗ್ಬಿಡ್ತು. ನಂಗೆ ಗ್ಯಾಸ್ ಮೇಲೆ ಇಟ್ಟಿದ್ದ ಲಕ್ಷಣ ಬಂದಿಲ್ಲ. ಕುಕ್ಕರ್ ಇಟ್ಟಿದ್ದೀನಿ, ಗ್ಯಾಸ್ ಆನ್ ಮಾಡಿದ್ದೀನಿ, ಇದು ಜೋರಾಗಿ ಒಂಥರ ಕಿರ್ಚಾಡ್ತಿತ್ತು, ಅಳ್ತಾ ಒಂಥರ ಮ್ಯಾವ್ ಮ್ಯಾವ್ ಅಂತ ಕೂಗ್ತಿತ್ತಲ್ಲ, ಹಾಗೆ ಬಂದ್ಬಿಟ್ಟಿದ್ದೀನಿ ನಾನು. ಗ್ಯಾಸ್ ಹಚ್ಚಿದ್ದೀನಿ ಅಂತಲೇ ನನ್ನ ಮೈಂಡಲ್ಲಿ ನಾನು ಕುಕ್ಕರ್ ಇಟ್ಟು ಬಂದಿದ್ದೀನಿ, ಸ್ವಲ್ಪ ತಲೆ ವಿಸಿಲ್ ಹೊಡೆಯತ್ತೆ ಅಂತ. ಭಗವಂತ ಆಗೋ ಅನಾಹುತ ತಪ್ಪಿಸೋದಾದರೆ ಇವಕ್ಕೆಲ್ಲ ಆಯಸ್ಸು ಅಷ್ಟೇ ಕೊಟ್ಟಿದ್ದಾನೆ ಅನ್ಸುತ್ತೆ, ಏನು ಮಾಡೋಕ್ಕಾಗಲ್ಲ. ಹೊಡ್ಕೊಂಡು ಬಂದ ಆಯಸ್ಸೇ ಅಷ್ಟು ಅನ್ಸುತ್ತೆ ಪಾಪ. ಏನೋ ಸ್ವಲ್ಪ ಚೇತರಿಸ್ಕೊಳತ್ತೇನೋ ಅಂತ ಅನಿಸ್ತಿದೆ, ನೋಡಬೇಕು. ಬಹುಶಃ ಇದು ಇರಲ್ಲ, ಇದು ಯಾವುದು ಉಳಿಯಲ್ಲ ಅಂತ ಅನ್ಸತ್ತೆ. ಏನಾದರೂ ಅದರ ಆಯಸ್ಸು ಚೆನ್ನಾಗಿದ್ರೆ ಉಳಿಬೋದು ಅಷ್ಟೆ. ಆದಷ್ಟು ಆಸೆನ ಕಳ್ಕೊತಾ ಇದ್ದೀನಿ. ಉಳಿಯತ್ತೆ ಉಳಿಯತ್ತೆ ಅನ್ನೋ ಆಸೆನ ಎಷ್ಟು ದಿವಸ ಇಟ್ಕೊಂಬಿಟ್ಟು ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಕಳ್ಕೊತಾ ಬಂದಮೇಲೆ ಆಸೆ ಹೋಗೇ ಹೋಯ್ತು. ಇವಾಗ ಇದು ಉಳಿಯಲ್ಲ ಅನ್ನೋ ಒಂದು ಮನಸ್ಸೇ ಬಂದ್ಬಿಟ್ಟಿದೆ. ಮನಸ್ಸನ್ನ ಗಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನಾನು ತುಂಬ ಹಚ್ಕೊಂಡು ಡಿಪ್ರೆಷನಿಗೆ ಹೋಗ್ಬಿಡ್ತೀನಿ. ಮೆಡಿಟೇಷನಿಗೆ ಕೂತ್ಕೊಂಡೆ, ಮೆಡಿಟೇಷನ್ ಕೂಡ ಮಾಡೋಕ್ಕಾಗಿಲ್ಲ ನನಗೆ. ಮೆಡಿಟೇಷನ್ ಮಾಡೋದಕ್ಕೆ ಕಣ್ಣು ಮುಚ್ಚಿಬಿಟ್ಟು ಕೂತ ತಕ್ಷಣ ಕಣ್ಣೆದುರುಗಡೆ ನನಗೆ ಅದು ಸತ್ತಿರೋದು ಕಣ್ಣೆದುರಿಗೆ ಬರ್ತಾ ಇತ್ತು. ಗೋಲ್ಡಿ ಸತ್ತಿದ್ದಿರ್ಬೋದು, ಪುಟಾಣಿ ಬೆಕ್ಕಿನ ಮರಿಗಳು ಎರಡು ಸತ್ತಿದ್ದಿರ್ಬೋದು, ಎಲ್ಲ ಕಣ್ಣೆದುರಿಗೆ ಬರ್ತಾ ಇತ್ತು. ಆವಾಗ ಮತ್ತೆ ಮನಸ್ಸಿಗೆ ನೋವಾಗೋದು, ಅದರಿಂದ ಎದ್ಬಿಡ್ತಾ ಇದ್ದೆ. ಅದಾದಮೇಲೆ ಹೇಗಾದರೂ ಮನಸ್ಸನ್ನ ಕಂಟ್ರೋಲಿಗೆ ತಂದ್ಕೋಬೇಕು ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ರಾತ್ರಿ ನಿದ್ದೆ ಕೂಡ ಬರ್ತಾ ಇರಲಿಲ್ಲ, ಊಟ ತಿಂಡಿ ಸೇರ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ. ಅದಕ್ಕೆ ಅದಾದ ನಂತರ ನಾನು ಮಾನಸ ಪೂಜೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ಅರ್ಧ ಗಂಟೆ ಮಾನಸ ಪೂಜೆ ಮಾಡಿದೆ, ಮೈಂಡ್ ಸ್ವಲ್ಪ ರಿಲ್ಯಾಕ್ಸ್ ಅನಿಸ್ತು. ಇವಾಗ 2 ದಿವಸದಿಂದ ಅದೇ ಮಾಡ್ತಾ ಇದ್ದೀನಿ. ಮಾನಸ ಪೂಜೆ ಮಾಡಿ ನಾನು ಇಷ್ಟು ಸ್ಟ್ರಾಂಗ್ ಆಗಿರೋದು ನಿಜ ಹೇಳಬೇಕಂದ್ರೆ, ಇಲ್ಲಾಂದರೆ ತುಂಬಾ ವೀಕ್ ಆಗಿಬಿಟ್ಟಿದೆ. ಹಾಗೆ ನೀವೆಲ್ಲ ಹೇಳಿದಾಗೆ ಮತ್ತೆ ಯೂಟ್ಯೂಬ್ ವಿಡಿಯೋ ಮಾಡೋಣ ಅಂತ ಬಂದೆ. ಯೂಟ್ಯೂಬ್ ವಿಡಿಯೋ ಮಾಡೋದೇ ಬೇಡ ಸಾಕು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಎಷ್ಟೋ ಜನರ ಪ್ರೀತಿ ಇರುವಾಗ ಅದನ್ನ ಕಳ್ಕೊಳ್ಳೋದು ಬೇಡ ಅನಿಸ್ತು. ಇವುಗಳನ್ನೂ ಕಳ್ಕೊಳ್ಳೋದು, ಅದನ್ನೂ ಕಳ್ಕೊಳ್ಳೋದು, ಎಲ್ಲ ಕಳ್ಕೊಂಡು ಒಂಥರ ಮನಸ್ಸಿಗೆ ಬೇಜಾರಾಗತ್ತೆ. ಆ ಕಡೆ ವಿಡಿಯೋ ಎಲ್ಲ ಹಾಕಬೇಕಂದಾಗ ಮೈಂಡ್ ನಾವು ಸ್ವಲ್ಪ ಡೈವರ್ಟ್ ಮಾಡ್ಕೋತೀವಿ, ಮನಸ್ಸಿಗೆ ಇನ್ನೊಂದು ಸ್ವಲ್ಪ ಚೇಂಜಸ್ ಆಗತ್ತಲ್ಲ ಅಂತ. ನೋಡಿ ಪಾಪ ಎಷ್ಟು ಒಂಥರ ಕೂಗಾಡ್ತಿದೆ, ನೋಡೋಕ್ಕಾಗಲ್ಲ.
ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬೇರೆ ಏನೂ ಹೇಳೋಕ್ಕಾಗ್ತಾ ಇಲ್ಲ. ಹಾಗೆ ಯಾರಾದರೂ ಮನೆಯಲ್ಲಿ ಬೆಕ್ಕಿದೆ ಅಂದರೆ ಅದಕ್ಕೆ ವ್ಯಾಕ್ಸಿನೇಷನ್ ಮಾಡಿಸ್ಬೇಡಿ. ಅದು ಪ್ರೆಗ್ನೆಂಟ್ ಇರುವಾಗಲೂ ಕೂಡ ಮಾಡಿಸ್ಬೇಕಂತೆ. ನಾವು ಮಾಡಿಸಿದ್ವಿ, ಆದರೂ ಯಾಕೆ ಬಂತು ಅಂತ ಗೊತ್ತಿಲ್ಲ. ಡಾಕ್ಟ್ರ್ ಹೇಳ್ತಾಯಿದ್ರು ವ್ಯಾಕ್ಸಿನ್ ಹಾಕಬೇಕು, ಅದನ್ನ ಉಳಿಸ್ಕೋಬೇಕಂತಂದರೆ, ಇಲ್ಲಾಂದರೆ ಮಗು ಹುಡ್ತಾ ಹುಡ್ತಾನೆ ಅಮ್ಮನಿಂದ ಬಂದುಬಿಡತ್ತೆ ಅದಕ್ಕೆ ಅಂತೇಳಿ. ಇವಾಗ ಎಲ್ಲ ಕಡೆ ಅದೇ ಥರ ಆಗ್ತಾ ಇದೆ ಅಂತೆ, ಜಾಸ್ತಿ ಬೆಕ್ಕುಗಳು ಸಾಯ್ತಾ ಇದೆ ಅಂತೆ. ಯಾರಿಗಾದ್ರೂ ಮನೆಯಲ್ಲಿ ಬೆಕ್ಕಿದ್ರೆ ಚೆನ್ನಾಗಿರುವಾಗಲೇ ಆದಷ್ಟು ಅದನ್ನ ಕೇರ್ ಮಾಡಿಬಿಡಿ. ಆನಂತರ ಮನೆಯಲ್ಲಿ ಬಂದು ಬಿಡ್ತು ವೈರಸ್ ಅಂದಮೇಲೆ ಏನು ಮಾಡೋಕ್ಕಾಗಲ್ಲ. ಇದು ಸಾಂಕ್ರಾಮಿಕ ರೋಗ, ಒಂದರಿಂದ ಒಂದಕ್ಕೆ ಅದು ಬಂದುಬಿಡತ್ತೆ. ಇದರಿಂದ ಮನುಷ್ಯರಿಗೇನೂ ತೊಂದರೆ ಇಲ್ಲ ಅಂತಂದರು ಡಾಕ್ಟ್ರು. ಕೇಳಿದೆ, ಅದರಿಂದ ನಮಗೇನಾದರೂ ಪ್ರಾಬ್ಲಮ್ ಆಗತ್ತಾ, ಮಕ್ಕಳಿಗೇನಾದರೂ ಪ್ರಾಬ್ಲಮ್ ಆಗತ್ತಾ ಅಂತೇಳಿ. ಅದೇನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಅದೊಂದೇ ಧೈರ್ಯದಲ್ಲಿ ಇರೋದು, ಮುಟ್ತಾ ಇರೋದು ಅಷ್ಟೇ. ಮಕ್ಕಳ ಹತ್ರ ಹೇಳ್ಬಿಟ್ಟಿದ್ದೀನಿ, ಮಾಸ್ಕ್ ಹಾಕ್ಕೊಂಡೇ ಮುಟ್ಟಿ ಅಂತೇಳಿ. ಮುಟ್ಟ ಹಂಗಿದ್ರು ಮಾಸ್ಕ್ ಹಾಕಿ ಮುಟ್ಟಿ, ಹಾಗೆ ಅದ್ರ ಹತ್ರ ಬರೋಕ್ಕೆ ಹೋಗ್ಬೇಡಿ. ಆದಷ್ಟು ಮಕ್ಕಳನ್ನ ದೂರನೇ ಇಟ್ಟಿದ್ದೀನಿ. ಆದರೂ ಬೆಳಿಗ್ಗೆ ಅದು ಸಾಯೋ ಟೈಮಲ್ಲಿ ಖುಷಿ ಅದನ್ನ ಎತ್ಕೊಂಡೆಲ್ಲ ಮಾಡಿದ್ಲು. ಮಕ್ಕಳು ತುಂಬಾ ಹಚ್ಕೊಂಡಿದ್ರು. ಅವರು ಹಾಸಿಗೆಲೇ ಮರಿ ಹಾಕಿತ್ತಲ್ವ, ಅವ್ರ ಜೊತೆಗೆ ಮಲಗ್ತಿತ್ತು. ತುಂಬಾ ಹಚ್ಕೊಂಡ್ಬಿಟ್ಟಿದ್ರು ಅವರು. ಒಂಥರ ಅವರು ಸಮಾಧಾನ ಮಾಡಬೇಕು. ನಾನು ತುಂಬ ಬೇಜಾರಲ್ಲಿದ್ದರೆ ಅವ್ರು ಇನ್ನೂ ಬೇಜಾರು ಮಾಡ್ಕೋತಾರೆ. ಆಮೇಲೆ ನನಗೂ ಬೇರೆ ಕೆಲಸಗಳ ಕಡೆ ಲಕ್ಷ್ಯ ಹಾಕೋಕ್ಕಾಗಲ್ಲ, ಮನಸ್ಸು ಪೂರ್ಣ ಒಂಥರ ಆಗಿಬಿಡತ್ತೆ. ಅದಕ್ಕೋಸ್ಕರ ಆದಷ್ಟು ನನ್ನನ್ನು ನಾನೇ ಬದಲಾಯಿಸ್ಕೊಳಕ್ಕೆ ನೋಡ್ತಾ ಇದ್ದೀನಿ, ನನ್ನನ್ನು ನಾನೇ ಮೋಟಿವೇಶನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅಮ್ಮ ಅಪ್ಪ ಎಲ್ಲ ಕಾಲ್ ಮಾಡಿ ಹೇಳ್ತಾ ಇದ್ರು, ಬೇಜಾರು ಮಾಡ್ಕೋಬೇಡ, ಅದರಿಂದ ಹೊರಗಡೆ ಬಾ. ಮುಂಚೆ ಎಲ್ಲ ಹಸುಗಳು ಕೂಡ ಮನೆಯಲ್ಲಿ ಎಷ್ಟೊಂದು ಸಾಯ್ತಾ ಇತ್ತು, ಅವಾಗ ನಾನು ಕೂಡ ತುಂಬ ಬೇಜಾರು ಮಾಡ್ಕೊಂಡಿದ್ದೆ, ಏನು ಮಾಡೋಕ್ಕಾಗಲ್ಲ ಅಂತ ಅಮ್ಮ ಹೇಳ್ತಾ ಇದ್ರು. ಅಮ್ಮ ಅಪ್ಪ ಎಲ್ಲ ಕಾಲ್ ಮಾಡಿ ಹೇಳ್ತಾ ಇದ್ರು. ಅಕ್ಕ ಕೂಡ ಕಾಲ್ ಮಾಡಿ, ಅದೇ ಮೈಂಡಲ್ಲಿ ಇರಬೇಡ, ಡಿಪ್ರೆಷನ್ನಿಗೆಲ್ಲ ಹೋಗ್ಬಿಟ್ರೆ ತುಂಬ ಕಷ್ಟ ಆಗತ್ತೆ ಅಂತ ಕಾಲ್ ಮಾಡಿದ್ಲು. ಹಾಗೆಯೇ ತಮ್ಮಂದಿರು ಎಲ್ಲರೂ ಕಾಲ್ ಮಾಡಿ ಮಾತಾಡಿದ್ರು. ಅವ್ರ ಹತ್ರ ಎಲ್ಲ ಮಾತಾಡಿದ್ಮೇಲೆ ಮನಸ್ಸೆಷ್ಟೋ ರಿಲ್ಯಾಕ್ಸ್ ಅನಿಸ್ತು. ಪ್ರತಿದಿನ ಅಮ್ಮ ಎಲ್ಲ ಕಾಲ್ ಮಾಡಿ ಹೇಳ್ತಾನೆ ಇದ್ದಾರೆ. ಯಾಕೋ ಗೊತ್ತಿಲ್ಲ, ಅಮ್ಮ ಹಿಂದಿನ ಶುಕ್ರವಾರ ಅಲ್ಲ, ಅದಕ್ಕೂ ಹಿಂದಿನ ಶುಕ್ರವಾರ ನನಗೆ ಫೋನ್ ಮಾಡಿಬಿಟ್ಟು ಹೇಳಿದ್ರು, ಬೆಕ್ಕುಗಳನ್ನು ಇಟ್ಕೋಬೇಡ ನಿಮ್ಮ ಮನೆಯಲ್ಲಿ, ಚೆನ್ನಾಗಿ ಬೆಕ್ಕನ್ನು ನೋಡ್ಕೊಳ್ಳುವಂಥ ಜಾಗ ಇರುತ್ತಲ್ಲ ಅಲ್ಲಿ ಬಿಟ್ಬಿಟ್ಟು ಬಾ, ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಹಣನ ಕೊಟ್ಬಿಟ್ಟು ನೋಡ್ಕೊಳ್ತಾರಲ್ವ ಅವರು, ಅಲ್ಲಿ ಬಿಡು, ಅಥವಾ ಯಾರಾದರೂ ಪ್ರೀತಿಯಿಂದ ಸಾಕೋರಿದ್ರೆ ಅಲ್ಲಿ ಕೊಟ್ಬಿಡು, ನೀನು ಇಟ್ಕೊಳಕ್ಕೆ ಹೋಗಬೇಡ, ನೀನು ಇಟ್ಕೊಂಡ್ರೆ ಆಮೇಲೆ ನಿನಗೆ ತುಂಬ ನೋವು ಅನುಭವಿಸ್ತೀಯ, ನಿನಗೆ ತುಂಬ ನೋವು ಆಗುತ್ತೆ, ನೀನು ನೋವು ಅನುಭವಿಸೋಂಗಾಗತ್ತೆ, ಇಟ್ಕೋಬೇಡ ಅಂತ ಹೇಳಿದ್ರು ಅಮ್ಮ. ಸಡನ್ನಾಗಿ ಏನು ಮಾಡೋದು ಅಂತ ನನಗೂ ಯೋಚನೆ ಬಂದಿಲ್ಲ. ಪುಟ್ಟ ಪುಟ್ಟ ಮರಿಗಳು, ನಾನು ಕೂಡ ಡಿಸಿಷನ್ ತೊಗೊಳಕ್ಕೆ ಹೋಗಿಲ್ಲ. ನಂಗೆ ಹಿಂಗಾಗತ್ತೆ ಅಂತ ಐಡಿಯಾ ಕೂಡ ಇಲ್ಲ.
ಈಗ ಅನಿಸ್ತಾ ಇದೆ ಅಮ್ಮ ಇದಕ್ಕೋಸ್ಕರನೇ ಹೇಳಿದರು ಅಂತೇಳಿ. ಅಮ್ಮ ಏನಿದ್ರು ಹೆಚ್ಚಾಗಿ ಮುಂಚೆನೇ ಹೇಳಿಬಿಡ್ತಾರೆ. 2 ವಾರ ಮುಂಚೆನೇ ಹೇಳಿದರು. ಅದು ಶುಕ್ರವಾರ ಬೆಳಿಗ್ಗೆ ಟೈಮಲ್ಲಿ ಹೇಳಿದ್ರು, ಮನೇಲಿ ಒಂದು ಬೆಕ್ಕನ್ನು ಇಟ್ಕೋಬೇಡ, ಅದನ್ನ ಎಲ್ಲಾದರೂ ಒಳ್ಳೆ ಜಾಗದಲ್ಲಿ ಬಿಟ್ಬಿಡು, ನೋಡ್ಕೊಳ್ಳುವಂಥ ಜಾಗದಲ್ಲಿ. ಅಂದರೆ ಎಲ್ಲೋ ತೊಗೊಂಡೋಗಿ ರೋಡಲ್ಲೆಲ್ಲ ನೋಡ್ಕೊಳ್ಳುವಂಥ ಜಾಗಗಳು ತುಂಬ ಇರುತ್ತಲ್ಲ ಬೆಂಗಳೂರಲ್ಲಿ, ಪ್ರಾಣಿಗಳನ್ನ ಕೇರ್ ಮಾಡುವಂಥದ್ದು, ಅಲ್ಲೆಲ್ಲಾದರೂ ತೊಗೊಂಡೋಗ್ಬಿಟ್ಟು ಅದಕ್ಕೆ ಎಷ್ಟು ಖರ್ಚು ಬರುತ್ತೋ ಅದನ್ನ ಕೊಡು, ಇಲ್ಲ ಯಾರಾದರೂ ಪ್ರೀತಿಯಿಂದ ಸಾಕ್ಕೊಳ್ಳೋರಿದ್ರೆ ಅವರಿಗೆ ತೊಗೊಂಡೋಗಿ ಕೊಡು ಅಂತ ಹೇಳಿದರು. ನಾನು ಹಾಗೆ ಮಾಡಿಲ್ಲ ನೋಡಿ. ಇವಾಗ ನೋವು ಅನುಭವಿಸೋದು ನನಗಿದೆ ಅನ್ಸುತ್ತೆ. ಇದು ಪಾಪ ಮುಟ್ದಾಗ ಮುಟ್ದಾಗ ಮ್ಯಾವ್ ಅಂತಿದೆ. ಏನು ತ್ರಾಸಾಗ್ತಿದೆಯೋ ಗೊತ್ತಿಲ್ಲ, ಏನೋ ತುಂಬ ನೋವಾಗತ್ತೆ ಅವಕ್ಕೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಎಲ್ಲ ಬರೋ ವಿಡಿಯೋದಲ್ಲಿ ಆದಷ್ಟು ಸ್ಟ್ರಾಂಗ್ ಆಗಿ ಖುಷಿ ಖುಷಿಯಾಗಿ ಬರೋದಕ್ಕೆ ಟ್ರೈ ಮಾಡ್ತೀನಿ. ಪ್ರತಿ ಸರಿ ನೋವಲ್ಲೇ ಬಂದರೆ ಯಾರಿಗೂ ಕೂಡ ಇಷ್ಟ ಆಗಲ್ಲ. ಆದಷ್ಟು ನಾನು ನೋವಲ್ಲಿ ಬರೋದು ತುಂಬಾ ಕಡಿಮೆ. ಹೆಚ್ಚಾಗಿ ನಾನು ಮೆಂಟಲಿ ಫಿಸಿಕಲಿ ತುಂಬ ಸ್ಟ್ರಾಂಗ್ ಇದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೆ. ಆದರೂ ಈ ಥರ ಸಾವು ಕಣ್ಣೆದುರಿಗೆ ಆದಾಗ ಅದು ತುಂಬ ಕಷ್ಟ ಆಗತ್ತೆ ಅಲ್ವಾ. ಆದಷ್ಟು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ವಿಡಿಯೋ ಮಾಡ್ತಾ ಮಾಡ್ತಾನಾದರೂ ನನ್ನ ಮೈಂಡನ್ನು ನಾನು ಡೈವರ್ಟ್ ಮಾಡ್ಕೋಬೋದು. ನಿಮ್ಮ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ನನ್ನ ಮನಸ್ಸು ಕೂಡ ಹಗುರ ಆಗತ್ತೆ. ಹಾಗೆ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಮಾತಾಡುವಾಗ ಸ್ವಲ್ಪ ಇದನ್ನ ಮರೆಯೋದಿಕ್ಕೂ ಆಗತ್ತೆ. ಅದಕ್ಕೋಸ್ಕರ ಮತ್ತೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ಜನ ಪ್ರೀತಿಯಿಂದ ಕಮೆಂಟ್ ಮಾಡಿದ್ರಿ, ವಿಡಿಯೋ ಮಾಡಿ. ಕೆಲವ್ರು ಹೇಳಿದ್ರಿ, ಇಷ್ಟೆಲ್ಲ ದಿನ ಇಷ್ಟು ಕಷ್ಟಪಟ್ಟು ಮಾಡಿ ಈಗ ಕೊನೆ ಟೈಮಲ್ಲಿ ಯಾಕೆ ಬಿಡ್ತೀರಾ ಅಂತ ಕೇಳಿದ್ರಿ, ನಿಜ. ಹಾಗೆ ಎಷ್ಟೋ ಜನ ಕಾಲ್ ಮಾಡಿ ಕೂಡ ಕೇಳಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಕೃತಜ್ಞತೆಯನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮರಿ ಇದು ನೋಡಿ, ಮುಟ್ಟಿದಾಗ ಪಾಪ ಯಾವನತ್ತೆ. ಪಾಪ ಅನ್ಸುತ್ತೆ, ಅಮ್ಮ ಕೂಡ ಇಲ್ಲ.